ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರ ಚುನಾವಣೆಯು ಬಲಿ ಜೋರಾಗಿದ್ದು, ಇದರಲ್ಲಿ ಪ್ರತಿಸ್ಪರ್ಧಿಗಳಾಗಿ ಇದ್ದ ಕೈಕಮಲಗಳಲ್ಲಿ ಎರಡೆರಡು ಬಣಗಳ ಮಧ್ಯೆಯೇ ಪೈಪೋಟಿ ಶುರು ಆಗಿದ್ದು, ಅದರಲ್ಲೂ chikkaballapura ಶಾಸಕ ಪ್ರದೀಪ್ ಈಶ್ವರ್ ಬಣ ಮತ್ತು ನಂದಿ ಅಂಜಿನಪ್ಪ ಮತ್ತು ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪರ ಬಣಗಳು. ಎಂಟು ದಿನಗಳ ಹಿಂದೆ chikkaballapura ಹಿರಿಯ ಕಾಂಗ್ರೆಸ್ ನಾಯಕರ ಗುಪ್ತ ಸಭೆಯಲ್ಲಿ ಶಾಸಕರ ಬಗೆಗಿನ ಮಾತುಗಳು ಈ ಚುನಾವಣೆಯಲ್ಲಿ ಸಾಬೀತು ಮಾಡಿದರು. ಇದರಲ್ಲಿ ಪ್ರದೀಪ್ ಈಶ್ವರ್ ಬಣದ ಅಕ್ಕಲ್ ರೆಡ್ಡಿಯವರು ಸೋತು ಶಾಸಕರ ಮುಂಜಾಗರಕ್ಕೆ ಈಡು ಮಾಡಿದೆ. ಹಾಗೆ ನಂದಿ ಅಂಜಿನಪ್ಪ, ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪ, ಮಂಚೇನಹಳ್ಳಿ ಪ್ರಕಾಶ್, ಮಂಡಿಕಲ್ ಭರಣಿ ವೆಂಕಟೇಶ್, ಅಜಿತ್ ಪ್ರಸಾದ್, ಪೆರೇಸಂದ್ರ ರಾಜೇಶ್, ಮಿಲ್ಟನ್ ವೆಂಕಟೇಶ್ ಈ ಗುಂಪು ಹಾಗೂ ಶಾಸಕರ ಗುಂಪಿನ ನಡುವೆ ಹಣಾಹಣಿ ಪ್ರದೀಪ್ ಕಾಂಗ್ರೆಸ್ಗೆ ಶೂನ್ಯ ಫಲಿತಾಂಶ ತಂದಿದ್ದು.
ಎಲ್ಲ ಮುಖಂಡರು, ನಮ್ಮ chikkaballapura ಜಿಲ್ಲಾ ಎಲ್ಲ ಮುಖಂಡರು ನಮ್ಗೆ ಸಹಕರಿಸಿ ಈ ಒಂದು ಗೌರವ ತಂದುಕೊಟ್ಟಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ. ಮತ್ತು ನಮ್ಮ ಜ ಕೋಲಾರ ಜಿಲ್ಲೆಯ ಕೊತ್ತೂರು ಮಂಜಣ್ಣವರು, ನಮ್ಮ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಅಣ್ಣವರು, ನಮ್ಮ ಅನಿಲ್ ಅಣ್ಣವರು ನಮ್ಗೆ ಇದಕ್ಕೆಲ್ಲ ಸಹಕಾರ ನೀಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ. ಕೋಲಾರ ಜಿಲ್ಲೆಯ ಎಲ್ಲ ನಮ್ಮ ಮುಖಂಡರು, ನಮ್ಮ ಶಾಸಕರು ನಮಗೆ ಸಪೋರ್ಟ್ ಮಾಡಿದ್ರು. ನಾನು ಮಿಲ್ಕ್ ಸೆಕ್ಟರಿಂದ ಸ್ಪರ್ಧೆ ಮಾಡಿ ನಾನು ಎಂಬತ್ತು
ಇನ್ನು ಕೆಪಿಸಿಸಿ ಕಾರ್ಯದರ್ಶಿ ಅಡ್ಡಗಲ್ ಶ್ರೀಧರ್ ತಂದೆ ಅಕ್ಕಲ್ ರೆಡ್ಡಿ ಅವರ ಮತವೇ ಅವರು ಹಾಕಿಕೊಳ್ಳದೆ ವಿರೋಧ ಪಕ್ಷಕ್ಕೆ ಹಾಕಿಕೊಂಡಿದ್ದಾರೆ ಅಂತ ಹಸಿ ಬಿಸಿ ಸುದ್ದಿಯು ವೈರಲ್ ಆಗ್ತಿದೆ. ಮತ್ತೊಂದು ನಂದಿ ಅಂಜಿನಪ್ಪ ಮತ್ತು ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪ ಮೂಲ ಕಾಂಗ್ರೆಸ್ ಬಣದ ಮಿನಿಸ್ಟರ್ ಬಣ ಮೋಹನ್ ರೆಡ್ಡಿ ಗೆದ್ದು ಬೀಗಿದ್ದಾರೆ. ಇದು ನಮ್ಮ ಸಂಘಟನೆಯ ಶಕ್ತಿ ಅಂತ ರೀತಿಯಲ್ಲಿ ಕೊಂಡಾಡಿದ್ದಾರೆ.
ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ತಿಳಿಸ್ತೀನಿ.